ಹರೇ ಶ್ರೀನಿವಾಸ. ಗಿಣಿಯೇ ಗಿಣಿಯೇ ನಿನಗೇನು ಬೇಕದನ್ನೀವೆ, ಗಿಣಿಯೇ ಗಿಣಿಯೇ ನಿನಗೇನು ಬೇಕದನ್ನೀವೆ. ಹಯವದನ ನೆನಪ ಹರಿಯನ್ನು ಕರೆತಾರೆ ಗಿಣಿಯೇ, ಹಯವದನ ನೆನಪ ಹರಿಯನ್ನು ಕರೆತಾರೆ ಗಿಣಿಯೇ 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 ನಿನಗೇನು ಬೇಕದ ನೀವೇ. ಮುನಿವಾದಿ ರಾಜನಿಗೆ ವರವೀವ ದೇವನವ, ಮುನಿವಾದಿ ರಾಜನಿಗೆ ವರವೀವ ದೇವನವ, ನೆನೆವವರ ಬಿಡ ನೆಲೆ ಗಿಣಿಯೇ, ನೆನೆವವರ ಬಿಡ ನೆಲೆ ಗಿಣಿಯೇ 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 ನಿನಗೇನು ಬೇಕದನ್ನೀವೆ. ವೃಂದಾವನದಿ ಚಂದ್ರನಂತೆ ಸೇವ ಗೋವಿಂದ, ವೃಂದಾವನದಿ ಚಂದ್ರನಂತೆ ಸೇವ ಗೋವಿಂದ, ಚಂದದಿ ನಿನ್ನ ಮಾತ ಮನ್ನಿಸುವ, ಚಂದದಿ ನಿನ್ನ ಮಾತ ಮನ್ನಿಸುವ. ನಂದ ಗೋಪಿಯ ಮುದ್ದು ಕಂದ ನೆನಪ ಮುಕುಂದನ, ನಂದ ಗೋಪಿಯ ಮುದ್ದು ಕಂದ ನೆನಪ ಮುಕುಂದನ, ನಿಂದಿರಳು ತಂದು ತೋರೆ ಗಿಣಿಯೇ, ನಿಂದಿರಳು ತಂದು ತೋರೆ ಗಿಣಿಯೇ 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 ನಿನಗೇನು ಬೇಕದನ್ನೀವೆ. ಹಯವದನ ನೆನಪ ಹರಿಯನ್ನು ಕರೆತಾರೆ ಗಿಣಿಯೇ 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 ನಿನಗೇನು ಬೇಕದ ನೀವೇ. ಮೂರು ಬಣ್ಣದ ಕೊರಳ ತಿರಿಯುಳ್ಳ ಗಿಣಿ ನೀನು, ಮೂರು ಬಣ್ಣದ ಚಾರು ನಯನ, ಮೂರು ಬಣ್ಣದ ಕೊರಳ ತಿರಿಯುಳ್ಳ ಗಿಣಿ ನೀನು, ಮೂರು ಬಣ್ಣದ ಚಾರು ನಯನ. ಮಾರನನುಚರ ನೀನು ಮಾರನ ಜನಕನವನು, ಮಾರನನುಚರ ನೀನು ಮಾರನ ಜನಕನವನು, ಮೀರ ನಿನ್ನ ಭಿನ್ನ ಪವಗಿಣಿಯೇ, ಮೀರ ನಿನ್ನ ಭಿನ್ನ ಪವಗಿಣಿಯೇ ಗಿಣಿಯೇ ಗಿಣಿಯೇ ನಿನಗೇನು ಬೇಕದನ್ನೀವೆ. ಹಯವದನ ನೆನಿಪ ಹರಿಯನ್ನು ಕರೆತಾರೆ ಗಿಣಿಯೇ ಗಿಣಿಯೇ. ಹಯವದನ ನೆನೆಪ ಹರಿಯನ್ನು ಕರೆತಾರೆ ಗಿಣಿಯೇ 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 ನಿನಗೇನು ಬೇಕದ ನೀವೇ. ಸತತ ಸಿರಿದೇವಿಯರ ಸುತ ನೆನಿಪ ಕಾಮನಿಗೆ ರಥನಾಗಿ ಮೆರೆವೆ ಗಿಣಿಯೇ. ಸತತ ಸಿರಿದೇವಿಯರ ಸುತ ನೆನಪ ಕಾಮನಿಗೆ ರಥವಾಗಿ ಮೆರೆವೆ ಗಿಣಿಯೇ. ಕೃತಕೃತ್ಯನಾದರು ಅದರಿಂದ ನಿನ್ನ ಮಾತ, ಕೃತಕೃತ್ಯನಾದರು ಅದರಿಂದ ನಿನ್ನ ಮಾತ ಪ್ರತಿಪಾಲಿಸುವ ನೆಲೆಗಿಣಿಯೇ, ಪ್ರತಿಪಾಲಿಸುವ ನೆಲೆಗಿಣಿಯೇ. ಗಿಣಿಯೇ ಗಿಣಿಯೇ ನಿನಗೇನು ಬೇಕದನ್ನೀವೇ. ಹಯವದನ ನೆನಪ ಹರಿಯನ್ನು ಕರೆತಾರೆ ಗಿಣಿಯೇ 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 ನಿನಗೇನು ಬೇಕದನ್ ನೀವೇ. ಉರದಲ್ಲಿ ಸಿರಿವತ್ಸ ಎಂಬ ಕುರುವುಂಟವಗೆ, ಉರದಲ್ಲಿ ಸಿರಿವತ್ಸ ಎಂಬ ಕುರುವುಂಟವಗೆ, ಕರಗಳಲ್ಲಿ ಶಂಖ ಚಕ್ರಗಳು, ಕೊರಳಲ್ಲಿ ಕೌಸ್ತುಭ ಮಣಿ ಹಯವದನ, ಕೊರಳಲ್ಲಿ ಕೌಸ್ತುಭ ಮಣಿ ಹಯವದನ, ನಮ್ಮ ರಸನೆಂದರಿತುಕೋ ಗಿಣಿಯೇ, ನಮ್ಮ ರಸನೆಂದರಿತುಕೋ ಗಿಣಿಯೇ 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 ನಿನಗೇನು ಬೇಕದನ್ನೀವೇ. ಹಯವದನ ನೆನೆಪ ಹರಿಯನ್ನು ಕರೆತಾರೆ ಗಿಣಿಯೇ, ಹಯವದನ ನೆನೆಪ ಹರಿಯನ್ನು ಕರೆತಾರೆ ಗಿಣಿಯೇ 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 ನಿನಗೇನು ಬೇಕದ ನೀವೇ, ನಿನಗೇನು ಬೇಕದ ನೀವೇ, ನಿನಗೇನು ಬೇಕದ ನೀವೇ.